ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತೇನು ಸ್ಪೆಷಲ್ ಅಂತೇಳಿ ನೋಡಾತಿರೇನ್ರಿ? ಇವತ್ತು ಅಕ್ಕಿ ಹಿಟ್ಟಿಂದ ಗಿಣ್ಣ ಮಾಡೋಣಂತ್ರಿ. ಹೆಂಗೆ ಮಾಡೋಣ ಅಂತೇಳಿ ನೋಡೋಣಂತ ಬರ್ರಿ. ಇದು ನಮ್ಮ ಉತ್ತರ ಕರ್ನಾಟಕ ಕಡೆ ಭಾಳ ಫೇಮಸ್ ನೋಡ್ರಿ. ಫಸ್ಟ್ ಅಕ್ಕಿ ಹಿಟ್ಟು ತಗೋರಿ, ತಗೊಂಡು ಅದನ್ನ ಒಂದು ಸ್ವಲ್ಪ ಫ್ರೈ ಮಾಡ್ಕೋರಿ. ಅದೊಂದು ಸ್ವಲ್ಪ ಬ್ರೌನಿಶ್ ಆಗಿ ಬರ್ಬೇಕು ನೋಡ್ರಿ. ಬ್ರೌನಿಶ್ ಆಗಿ ಬರೋ ತನಕ ಒಂದು ಸ್ವಲ್ಪ ಚಲೋತ್ನಾಗ ಫ್ರೈ ಮಾಡ್ಕೋರಿ. ಫ್ರೈ ಮಾಡ್ಕೊಂಡಾದ್ಮ್ಯಾಗ ತಣ್ಣ ನೀರು ನೋಡ್ರಿ, ಇದು ಒಂದು ಲೋಟ ನೀರಿದೆ. ಅದ್ರೊಳಗೆ ಇದನ್ನ ಹಾಕೊಂಡು ಚಲೋತ್ನಾಗ ಮಿಕ್ಸ್ ಮಾಡ್ಕೋರಿ. ಅದು ಗಂಟು ಗಂಟು ಉಳಿಬಾರ್ದು ನೋಡ್ರಿ. ಹಂಗೆ ಚಲೋತ್ನಾಗ ಫಸ್ಟ್ ಮಿಕ್ಸ್ ಮಾಡ್ಕೋರಿ ತೆಳಗ. ಆಮ್ಯಾಗ ಇದನ್ನ ಗ್ಯಾಸ್ ಮ್ಯಾಗ ಇಟ್ಕೋರಿ. ಇಟ್ಕೊಂಡಾದ್ಮ್ಯಾಗ ಇದನ್ನ ಚಲೋತ್ನಾಗ ಒಂದ್ ಸ್ವಲ್ಪ ಬಿಸಿ ಮಾಡ್ಕೋರಿ. ಬಿಸಿ ಅಂತಂದ್ರೆ ಇದೊಂದು ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸ್ಬೇಕು ನೋಡ್ರಿ. ಹಿಂಗೆ ಒಂದ ಡೈರೆಕ್ಷನ್ದಾಗ ಇದನ್ನ ತಿರುಗಿಸ್ಕೊಂತ ಇದು ಗಟ್ಟಿ ಗಟ್ಟಿ ಅನಿಸ್ಬೇಕು ನೋಡ್ರಿ. ಆಮ್ಯಾಗ ಇದಕ್ಕೆ ಒಂದ್ ಸ್ವಲ್ಪ ಬೆಲ್ಲ ಹಾಕೋರಿ. ಬೆಲ್ಲ ಕನ್ಸಿಸ್ಟೆನ್ಸಿ ನೋಡ್ಕೋರಿ. ನೀವು ಎಷ್ಟು ಸ್ವೀಟ್ ತಿಂತೀರಿ ನೋಡ್ರಿ, ಅಷ್ಟು ನೀವು ಹಾಕೋಬೋದ್ರಿ. ಸಕ್ರೆ ಹಾಕೋಬೋದ್ರಿ. ಸಕ್ರೆ ಹಾಕೊಂಡು ಅಷ್ಟು ಟೇಸ್ಟ್ ಆಗಂಗಿಲ್ಲ. ಬೆಲ್ಲ ಹಾಕೊಂಡ್ರೆ ಭಾಳ ಟೇಸ್ಟ್ ಆಗ್ತೈತ್ರಿ. ಆಮ್ಯಾಗ ಇದಕ್ಕೆ ಹಾಲು ಹಾಕೋರಿ. ಎಷ್ಟು ನೀರು ತೊಗೊಂಡಿರ್ತಲ್ಲ ಅಷ್ಟ ಪ್ರಮಾಣದಷ್ಟು ಹಾಲು ಹಾಕೋರಿ. ಹಾಲು ಹಾಕೊಂಡ ಮತ್ತೆ ಇದನ್ನ ಮಿಕ್ಸ್ ಮಾಡಕ್ ಸ್ಟಾರ್ಟ್ ಮಾಡ್ರಿ ಒಂದ ಡೈರೆಕ್ಷನ್ದಾಗ. ಆಮ್ಯಾಗ ಒಂದು ಏಲಕ್ಕಿ ತಗೋರಿ. ಏಲಕ್ಕಿ ತಗೊಂಡ ಸಣ್ಣಂಗ ಅದನ್ನ ಕುಟ್ಕೋರಿ. ಫಸ್ಟ್ ಹಂಗ ಪುಡಿ ಪುಡಿ ಮಾಡ್ಕೊಂಡಾದ್ಮ್ಯಾಗ ಅದನ್ನ ಇದಕ್ಕೆ ಹಾಕೋರಿ. ಹಾಕೊಂಡಾದ್ಮ್ಯಾಗ ಇದನ್ನ ಮತ್ತೆ ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೋರಿ ಚಲೋತ್ನಂಗ. ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ರೀ ಗಸಗಸಿ ಇರ್ತಾವ ನೋಡ್ರಿ, ಗಸಗಸಿ ಒಂದ್ ಹಂಚ್ ಮ್ಯಾಗ ಒಂದ್ ಸ್ವಲ್ಪ ಹಂಚ್ ಮ್ಯಾಗ ಹಾಕೊಂಡ್ರಿ. ಅವನೊಂದ್ ಸ್ವಲ್ಪ ಫ್ರೈ ಮಾಡ್ಕೋರಿ. ಫ್ರೈ ಅಂತಂದ್ರೆ ಫುಲ್ ಅಲ್ರಿ, ಒಂದ್ ಸ್ವಲ್ಪ ಬಿಸಿ ಮಾಡ್ಕೋಬೇಕು ನೋಡ್ರಿ. ಇದನ್ನ ಒಂದ್ ಸ್ವಲ್ಪ ಸ್ವಲ್ಪ ಬಿಸಿ ಮಾಡ್ಕೊಂಡಾದ್ಮ್ಯಾಗ ಇದನ್ನ ಏನ್ ಮಾಡ್ಬೇಕಂದ್ರಿ, ಅದು ಗಿಣ್ಣ ಏನ್ ಮಾಡಿರ್ತೇವಲ್ರಿ ಅದಕ್ಕ ಹಾಕ್ಬೇಕ್ರಿ. ಇದು ಒಂದ್ ಸ್ವಲ್ಪ ಗಿಣ್ಣಕ್ಕ ಹಾಲ ಕಮ್ಮಿ ಬಿದ್ದಾವ್ರಿ, ಅದಕ್ಕೊಂದ್ ಇನ್ನೊಂದ್ ಸ್ವಲ್ಪ ಹಾಲ ಆ್ಯಡ್ ಮಾಡ್ಕೊಂಡಾರಿ ನಾನು. ಈಗ ಗಸಗಸಿನ ಇದಕ್ಕ ಆ್ಯಡ್ ಮಾಡೋಣಂತ್ರಿ. ನೋಡ್ರಿ, ಈಗ ಗಸಗಸಿನೂ ಹಾಕೊಂಡ್ವಿ. ಹಾಕೊಂಡಾದ್ಮ್ಯಾಗ ಇದೀಗ 1ರಿಂದ 2 ನಿಮಿಷ ಇದನ್ನ ಚಲೋ ಹೊತ್ನಾಗ ಕುದಿಸ್ಕೊರಿ. ಕುದಿಸ್ಕೊಂಡಾದ್ಮ್ಯಾಗ ಇದು ತಿನ್ನಾಕ ಬರ್ತೈತ್ರಿ. ನೀವು ಈಗ ನೋಡ್ರಿ, ಇವತ್ತು ನಮ್ಮ ಮನೇಲಿ ಊಟಕ್ಕೆ ಬಿಸಿಬೇಳೆ ಭಾತ, ಒಂದು ಹಪ್ಪಳ ಸುಟ್ಕೊಂಡಿದ್ವಿ, ಆಮೇಲೆ ಉಪ್ಪಿನಕಾಯಿ ಹಚ್ಕೊಂಡಿದ್ದೆ. ಮೇನ್ ಇಂಗ್ರೀಡಿಯೆಂಟ್ ಅಂತಂದ್ರೆ ಅಕ್ಕಿ ಹಿಟ್ಟಿನ ಗಿಣ್ಣ ನೋಡ್ರಿ. ನೀವು ನಿಮ್ಮ ಮನೆಯೊಳಗೆ ಟ್ರೈ ಮಾಡ್ರಿ, ಮಾಡ್ಕೋರಿ, ತಿನ್ರಿ. ಇದು ರೆಸಿಪಿ ಮಾತ್ರ ಭಾಳ ಈಸಿ ಐತ್ರಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಲೈಕು, ಶೇರು, ಕಮೆಂಟು ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಆಮ್ಯಾಗ ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಒಂದ್ಸತ ಸಬ್ಸ್ಕ್ರೈಬ್ ಮಾಡಿದ್ರೆ ಸಾಕು, ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡಿದ್ರೆ ಸಾಕ್ರಿ. ಒಂದ್ಸತ ನಿಮ್ಗೆ ರೆಗ್ಯುಲರ್ ಆಗಿ ನೋಟಿಫಿಕೇಶನ್ ಬರ್ತಾವ್ರಿ. ಬಾಯ್ ಬಾಯ್.